ಕರೋನಾ ವೈರಸ್ ಪ್ರಕರಣಗಳು ನಿರಂತರವಾಗಿ ಹೆಚ್ಚುತ್ತಿವೆ. ವಿಶ್ವದಾದ್ಯಂತ ಕರೋನಾ ವೈರಸ್ನಿಂದ ಇದುವರೆಗೆ 6,000ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಭಾರತದಲ್ಲಿ ಕರೋನಾ ಸೋಂಕಿತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಕರ್ನಾಟಕದಲ್ಲಿಯೂ ಕೂಡ ಈಗಾಗಲೇ ಈ ರೋಗದ ಒಂದು ಸೋಂಕಿನಿಂದ ಕಲಬುರಗಿ ನಗರದಲ್ಲಿ ಒಬ್ಬ ವೃದ್ಧ ಸಾವನ್ನಪ್ಪಿದ್ದು, ಇನ್ನೂ ಹೆಚ್ಚಿನ ಜನರಿಗೆ ಈ ರೋಗದ ಲಕ್ಷಣಗಳು ಕಂಡುಬಂದಿವೆ. ಕರೋನಾ ವೈರಸ್ ಬಗ್ಗೆ ಇಡೀ ವಿಶ್ವವೇ ಭಯಗೊಂಡಿದೆ. ವೈರಸ್ಗೆ ಯಾವುದೇ ಮದ್ದಿಲ್ಲ. ಹಾಗಾಗಿ ಪದೇ ಪದೇ ಸ್ವಚ್ಛತೆ ಬಗ್ಗೆ ಗಮನ ನೀಡುವಂತೆ ಹೇಳಲಾಗ್ತಿದೆ. ಸ್ವಚ್ಛತೆ ಬಗ್ಗೆ ಜಾಗೃತಿ ವಹಿಸಿದಲ್ಲಿ ಮಾತ್ರ ಕರೋನಾ ವೈರಸ್ ಅನ್ನು ನಿಯಂತ್ರಿಸಬಹುದು. ಕರೋನಾ ವೈರಸ್ ತಪ್ಪಿಸಲು ನೈರ್ಮಲ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಯಾವುದೇ ವಸ್ತುವನ್ನು ಮುಟ್ಟಿದ ನಂತರ ಸುಮಾರು 20 ಸೆಕೆಂಡ್ಗಳ ಕಾಲ ಕೈಗಳನ್ನು ಚೆನ್ನಾಗಿ ತೊಳೆಯಬೇಕು. ಕರೋನಾ ವೈರಸ್ನಿಂದ ಬಳಲುತ್ತಿರುವ ವ್ಯಕ್ತಿಯೊಂದಿಗೆ ಸಂಪರ್ಕವನ್ನು ತಪ್ಪಿಸಬೇಕು. ಶೀತ ಅಥವಾ ಕೆಮ್ಮಿನಿಂದ ಬಳಲುತ್ತಿರುವ ವ್ಯಕ್ತಿಯಿಂದ ಸುಮಾರು 2 ಮೀಟರ್ ದೂರದ ಅಂತರವನ್ನು ಕಾಯ್ದುಕೊಳ್ಳಬೇಕು. ಕಣ್ಣುಗಳು, ಬಾಯಿ ಮತ್ತು ಮೂಗನ್ನು ಪದೇ ಪದೇ ಕೈಗಳಿಂದ ಮುಟ್ಟಿಕೊಳ್ಳಬಾರದು. ಕೈಗಳನ್ನು ಸೋಪ್ ಅಥವಾ ಸ್ಯಾನಿಟೈಸರ್ ಮೂಲಕ ಚೆನ್ನಾಗಿ ಸ್ವಚ್ಛಗೊಳಿಸಬೇಕು. ಫೋನ್ ಮೂಲಕ ವೈರಸ್ ಹರಡುತ್ತದೆ, ಹಾಗಾಗಿ ಫೋನ್ ಸ್ವಚ್ಛತೆ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಿ. ಕೆಮ್ಮು ಅಥವಾ ಸೀನುಗಳು ಟಿಶ್ಯೂ ಪೇಪರ್ನಿಂದ ನಿಮ್ಮ ಬಾಯಿಯನ್ನು ಮುಚ್ಚಿ ಮತ್ತು ತಕ್ಷಣ ಅದನ್ನು ಮುಚ್ಚಿದ ಕಸದ ಬುಟ್ಟಿಗೆ ಹಾಕಿ. ಜ್ವರ, ಕಫ ಮತ್ತು ಉಸಿರಾಟದ ತೊಂದರೆ ಕಾಡಿದ್ರೆ ತಕ್ಷಣ ವೈದ್ಯರನ್ನು ಭೇಟಿಯಾಗಿ. ಇದು ಕರೋನಾ ವೈರಸ್ ಆಗಿರಬೇಕೆಂದೇನಿಲ್ಲ, ಆದರೆ ನಿರ್ಲಕ್ಷಿಸಿದರೆ ಮತ್ತೊಬ್ಬರಿಗೆ ಹರಡುವ ಸಾಧ್ಯತೆ ಇರುತ್ತದೆ. ಯಾವುದೇ ಜನದಟ್ಟಣೆ ಇರುವ ಸ್ಥಳಕ್ಕೆ ಹೋಗುವುದನ್ನು ತಪ್ಪಿಸಿ. ಅಗತ್ಯವಿದ್ದಾಗ ಮಾತ್ರ ಮನೆ ಬಿಡಿ. ಕರೋನಾ ವೈರಸ್ ಚಿಹ್ನೆಗಳು ಕಾಣಿಸಿಕೊಂಡ್ರೆ ಪರೀಕ್ಷೆ ಮಾಡಿ. ಹಾಗೆ ಕರೋನಾ ಸೋಂಕಿತ ವ್ಯಕ್ತಿ ಬಳಿ ಹೋಗಬೇಡಿ, ಆತನ ಕೈ ಕುಲುಕಬೇಡಿ. ಸಾಕಷ್ಟು ನೀರು ಕುಡಿಯಿರಿ. ಅನಗತ್ಯವಾಗಿ ಜನರ ಗುಂಪಿಗೆ ಹೋಗಬೇಡಿ. ಕೆಮ್ಮು ಬಂದಾಗ ಟಿಶ್ಯೂ ಅಥವಾ ಕರವಸ್ತ್ರ ಕೈಯಲ್ಲಿ ಇರದೆ ಹೋದರೆ ಕೈಯನ್ನು ಅಡ್ಡ ಹಿಡಿಯಿರಿ. ಕರೋನಾ ಸಾಂಕ್ರಾಮಿಕ ರೋಗ ನಿಜ, ಆದರೆ ಅದು ನಮ್ಮಲ್ಲಿ ಹುಟ್ಟಿಕೊಳ್ಳುವ ವೈರಸ್ ಅಲ್ಲ. ಸೋಂಕಿತರ ಸಂಪರ್ಕಕ್ಕೆ ಬಂದರೆ ಅಥವಾ ಸೋಂಕಿತರು ಮುಟ್ಟಿದ ವಸ್ತುಗಳನ್ನು ನಾವು ಬಳಸಿದರೆ ಮಾತ್ರ ಅದು ಬರುತ್ತದೆ.
ಹಾಗಿದ್ದರೆ ನಾವು ಸ್ವಚ್ಛತೆಯ ಕಡೆ ಗಮನ ಹರಿಸುತ್ತಾ ಒಂದು ಕರೋನಾ ವೈರಸ್ ಬರದಂತೆ ತಡೆಯೋಣ. ಧನ್ಯವಾದಗಳು.